ಯಾವ ತರಳೆ ಒಬ್ರು ದರ್ಜೆ ಆಗ್ತಾರೆ ನಿಂಗೆ. ನೀನೇನ್ ಮಾಡ್ತೀವಿ, ನಾವು ಫೋನ್ ಅಟೆಂಡ್ ಮಾಡಲ್ಲ. ಕನಿಷ್ಠ ಅವ್ರ ಮಾನವೀಯತೆ ಇಟ್ಕೊಂಡು ಅವ್ರು ಏನಾದ್ರು ಮಾಡಿ ಬಚಾವ್ ಬಚ್ಕೊಳ್ಳೋಗಿರಪ್ಪ ಅನ್ನಲ್ಲ. ನೀನೇನ್ ಮಾಡ್ತೀವಿ, ಸುಮಾರು ಜನ ಜೈಲಿಗೆ ಕಳಿಸ್ಬಿಟ್ಟ ನೀನು. ನಮ್ಮ ಮಾತಕ್ಕೂ ಬೆಲೆ ಇಲ್ಲ 2-3 ತಿಂಗಳಿಗೆ.
ಅಲ್ಲಲ್ಲ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
MLA ಅವ್ರು ಹೇಳ್ತಾ ಇರೋದು ಏನಂದ್ರೆ, ಕೆಲವು ನಮ್ಮ ಹಳ್ಳಿಗಳ ಕಡೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಎಲ್ಲಾರು ಜೈಲ್ ಕಳಿಸ್ತಾ ಇದ್ದೀನಿ. ಅವ್ರು ಓಪನ್ ಆಗಿಲ್ಲ, ನಾವು ಓಪನ್ ಆಗಿರ್ತಾ ಇದೀವಿ.
ಅದು ನಾನು ಹಂಗೆ ಬರ್ತಾ ಇದ್ದೀನಿ.
ಅಲ್ಲಿ ಸ್ಮಾಲ್ ನೀನು ಹಳ್ಳಿಯಿಂದ ಬಂದಿರ್ಬೇಕು ಅಂತ ಅನ್ಕೋತೀನಿ ನಾನು. ಹಳ್ಳಿಗಳಲ್ಲಿ 6 ತಿಂಗಳ 3 ತಿಂಗಳ ಗೊತ್ತೇ ಇರಲ್ಲಮ್ಮ, ಮದುವೆ ಮಾಡ್ಬಿಡ್ತಾರೆ. ಯಾವ ತರಳೆ ಒಬ್ರು ದರ್ಜೆ ಆಗ್ತಾರೆ ನಿಂಗೆ. ನೀನೇನ್ ಮಾಡ್ತೀವಿ, ನಾವು ಫೋನ್ ಅಟೆಂಡ್ ಮಾಡಲ್ಲ. ಕನಿಷ್ಠ ಅವ್ರ ಮಾನವೀಯತೆ ಇಟ್ಕೊಂಡು ಅವ್ರು ಏನಾದ್ರು ಮಾಡಿ ಬಚಾವ್ ಬಚ್ಕೊಳ್ಳೋಗಿರಪ್ಪ ಅನ್ನಲ್ಲ. ನೀನೇನ್ ಮಾಡ್ತೀವಿ, ಸುಮಾರು ಜನ ಜೈಲಿಗೆ ಕಳಿಸ್ಬಿಟ್ಟ ನೀನು. ನಮ್ಮ ಮಾತಕ್ಕೂ ಬೆಲೆ ಇಲ್ಲ 2-3 ತಿಂಗಳಿಗೆ.
ಅಲ್ಲಲ್ಲ, ತಪ್ಪು ಮಾಡಿದ್ರೆ ಜೈಲಿಗೆ ಕಳ್ಸಬೇಕು.
ತಪ್ಪು ಮಾಡಿದ್ರೆ ಏನ್ ತಪ್ಪು ಮಾಡಿದ್ರೆ ನಮ್ಮ ಮುಂಜಾನೆ ಹೇಳ್ತಾರೆ,
ಇರೋಣ.
ಇದೆ ಅಲ್ಲಣ್ಣ, ಮೂಲ ಸರ್ಕಾರಿ ಇಶ್ಯೂ ಮಾಡಿದಂತ ಬರ್ತ್ ಸರ್ಟಿಫಿಕೇಟ್ ಇದೆ.
ಯಾವ್ದಾದ್ರು ತಗೋಬೇಕಲ್ವಾ?
ಏನೋ ಆಧಾರ್ ಕಾರ್ಡ್ ಏನಾರ ಆದ್ರೆ
ಹಾ,
ಆಯ್ತು, ಕೆಲಸ ಮಾಡಿ,
ಅಕಸ್ಮಾತ್ ಡಾಕ್ಯುಮೆಂಟ್ ಅಲ್ಲ, ಬರ್ತ್ ಸರ್ಟಿಫಿಕೇಟ್ ಸ್ಕೂಲ್ದು, ಅದ್ರಲ್ಲಿ ಮೂಲ ಬಂದು ಬರ್ತ್ ಸರ್ಟಿಫಿಕೇಟ್.
ಕೆಲಸ ಮಾಡಿ ಇನ್ಮೇಲೆ.
ಇಲ್ಲ ಇಲ್ಲ.
ಹಳ್ಳಿಗಳಲ್ಲಿ ಮದುವೆ ಮಾಡಿರ್ತಾರೆ ಎಲ್ಲರೂ ಒಪ್ಪಿಗೆ ಮಾಡಿ ಮದುವೆ ಮಾಡಿರ್ತಾರೆ. 6 ತಿಂಗಳು 3 ತಿಂಗಳು ನಿಮ್ಮ ಇಡೀ.
ಹಿಂಗಾಗಲ್ಲ ಇರೋಣ, ಚೈಲ್ಡ್ ಮ್ಯಾರೇಜ್ ಆಗಕ್ ಬರಲ್ಲಣ್ಣ.
6 ತಿಂಗಳು 3.